ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಶ್ರೀರಂಗಪಟ್ಟಣ ಬೆಳಗೋಳದಲ್ಲಿ ಖಾಸಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಅಭಿಮಾನಿಗಳಿಂದ ಮುಖ್ಯಮಂತ್ರಿಗಳಿಗೆ ಅದ್ಧೂರಿ ಸ್ವಾಗತ. ಪೆಟ್ರೋಲ್ ಬ್ಯಾಂಕ್ ಉದ್ಘಾಟಿಸಿ ಶುಭ ಹಾರೈಕೆ. ಪ್ರಮುಖ ದೇವಾಲಯಗಳಲ್ಲಿ ಆಷಾಢ ಮಾಸದ ಸಂಭ್ರಮ. ಶ್ರೀರಂಗಪಟ್ಟಣದ ಚಾಮುಂಡೇಶ್ವರಿ ದೇವಾಲಯದಲ್ಲಿ ವರ್ಧಂತಿ ಮಹೋತ್ಸವ. ಅನ್ನಪೂರ್ಣೇಶ್ವರಿ ದೇವಿಗೆ ಭವ್ಯ ಅಲಂಕಾರ. ಸಸ್ಯೋತ್ಸವದ ಅಂಗವಾಗಿ ಗಿಡ ನೆಡುವ ಕಾರ್ಯಕ್ರಮ. ಪ್ರಬಂಧ ಸ್ಪರ್ಧೆ ವಿಜೇತರಿಗೆ ಅಭಿನಂದನೆ. ಪ್ಲಾಸ್ಟಿಕ್ ನಿರ್ಮೂಲನೆ ಮಾಡಲು ಪಣ. ಚಿನಕುರಳಿ ಪೊಲೀಸ್ ಠಾಣೆ ವಿವಾದಕ್ಕೆ ಸ್ಪಷ್ಟನೆ. ಠಾಣೆ ವಿಚಾರದಲ್ಲಿ ಗೊಂದಲ ಬೇಡ ಎಂದ ದರ್ಶನ್ ಪುಟ್ಟಣ್ಣಯ್ಯ, ತಪ್ಪಾಗಿ ಅರ್ಥೈಸುವುದು ಬೇಡ ಎಂದು ಮನವಿ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ವ್ಯಾಪ್ತಿಯ ಬೆಳಗುಳದಲ್ಲಿ ಖಾಸಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳನ್ನ ಅಭಿಮಾನಿಗಳು ಆತ್ಮೀಯವಾಗಿ ಅಭಿನಂದಿಸಿದರು.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಬೆಳಗೊಳದಲ್ಲಿ ಖಾಸಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಮಂಡ್ಯ ಜಿಲ್ಲೆಗೆ ಆಗಮಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಅಭಿಮಾನಿಗಳು ಬೃಹತ್ ಗಾತ್ರದ ಸೇಬಿನ ಹಾರ ಹಾಕಿ ಆತ್ಮೀಯವಾಗಿ ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೂತನ ಪೆಟ್ರೋಲ್ ಬ್ಯಾಂಕನ್ನು ಉದ್ಘಾಟಿಸಿ ಶುಭ ಹಾರೈಸಿದರು.
ಇದೀಗ ತಾನೇ ಈ ವೇದಿಕೆ ಮೇಲೆ ಆಗಮಿಸ್ತಾ ಇದ್ದಾರೆ. ಉದ್ಘಾಟನೆ ಮಾಡ್ತಿರುವಂತ ಕರ್ನಾಟಕ
ಈ ಸಂದರ್ಭದಲ್ಲಿ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ, ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ,
ಸಚಿವರು ಶ್ರೀ ಎಸ್ ಚಲುವರಾಯ ಸ್ವಾಮಿಯವರು, ಮಾನ್ಯ ಸಚಿವರು ಕೃಷಿ ಇಲಾಖೆ ಮತ್ತು ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ರಮೇಶ್ ಬಂಡಿಸಿದ್ದೇಗೌಡರು, ಮಾನ್ಯ ಶಾಸಕರು ಶ್ರೀರಂಗಪಟ್ಟಣ.
ಮಾಜಿ ಶಾಸಕ MK Somashekar ಸೇರಿದಂತೆ ಇನ್ನಿತರರಿದ್ದರು.
ಮಂಡ್ಯದ ವಿದ್ಯಾನಗರದಲ್ಲಿರುವ ಶ್ರೀ ಅನ್ನಪೂರ್ಣೇಶ್ವರಿ ದೇವಾಲಯದಲ್ಲಿ ಆಷಾಢ ಮಾಸದ ಹಿನ್ನೆಲೆಯಲ್ಲಿ ದೇವರಿಗೆ ವಿಶೇಷ ಪೂಜೆ, ಅಲಂಕಾರ ಹಾಗೂ ಮಹಾಮಂಗಳಾರತಿ ಕಾರ್ಯಕ್ರಮ ದೇವಾಲಯದ ಪ್ರಧಾನ ಅರ್ಚಕರಾದ ಶ್ರೀ ಶಾಂತಕುಮಾರ ಸ್ವಾಮೀಜಿಗಳ ನೇತೃತ್ವದಲ್ಲಿ ನೆರವೇರಿತು.
ಮಂಡ್ಯದ ಹೃದಯ ಭಾಗದಲ್ಲಿರುವ ಶ್ರೀ ಅನ್ನಪೂರ್ಣೇಶ್ವರಿ ದೇವಾಲಯದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ಅರ್ಥಪೂರ್ಣವಾಗಿ ಜರುಗಿದವು. ಆಷಾಢ ಮಾಸದ ಹಿನ್ನೆಲೆಯಲ್ಲಿ ದೇವಿಗೆ ವಿಶೇಷ ರೀತಿಯಲ್ಲಿ ಭವ್ಯ ರೀತಿಯಲ್ಲಿ ಶೃಂಗಾರ ಮಾಡಲಾಗಿತ್ತು.
ಮುಂಜಾನೆಯಿಂದಲೇ ದೇವಸ್ಥಾನಕ್ಕೆ ಮಂಡ್ಯ ಜಿಲ್ಲೆ ಸೇರಿದಂತೆ ವಿವಿಧ ಭಾಗಗಳಿಂದ ಭಕ್ತರು ಆಗಮಿಸಿದ್ದರು. ದೇವಾಲಯದ ಪ್ರಧಾನ ಅರ್ಚಕರಾದ ಶ್ರೀ ಶಾಂತಕುಮಾರ ಸ್ವಾಮೀಜಿಗಳ ನೇತೃತ್ವದಲ್ಲಿ ಪೂಜಾ ಕೈಂಕರ್ಯಗಳು ಜರುಗಿದವು. ಪೂಜಾ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಅನ್ನಪೂರ್ಣೇಶ್ವರಿ ದೇವಾಲಯಕ್ಕೆ ವಿವಿಧ ಬಗೆಯ ಹೂಗಳು ಮತ್ತು ಹಣ್ಣುಗಳಿಂದ ಭವ್ಯ ರೀತಿಯಲ್ಲಿ ಅಲಂಕಾರ ಮಾಡಲಾಗಿತ್ತು. ನಂತರ ಮಹಾಮಂಗಳಾರತಿ ನೆರವೇರಿಸಿ ಭಕ್ತರಿಗೆ ಪ್ರಸಾದ ವಿನಿಯೋಗ ಮಾಡಲಾಯಿತು.
ವಿಶೇಷ ಅಲಂಕಾರದ ಮೂಲಕವೇ ಜನಮನ್ನಣೆ ಗಳಿಸಿರುವ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಶ್ರೀ ಚಾಮುಂಡೇಶ್ವರಿ ದೇವಾಲಯದಲ್ಲಿ ವರ್ಧಂತಿ ಮಹೋತ್ಸವದ ಅಂಗವಾಗಿ 16 ಬಗೆಯ ತಿಂಡಿಗಳ ಮೂಲಕ ಭಕ್ಷ್ಯ ಭೋಜನಗಳ ಅಲಂಕಾರವನ್ನ ದೇವರಿಗೆ ಮಾಡಲಾಗಿತ್ತು.
ವಿಶೇಷ ಅಲಂಕಾರದ ಮೂಲಕವೇ ಜನಮನ್ನಣೆ ಗಳಿಸಿರುವ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಶ್ರೀ ಚಾಮುಂಡೇಶ್ವರಿ ದೇವಾಲಯದಲ್ಲಿ ವರ್ಧಂತಿ ಮಹೋತ್ಸವದ ಅಂಗವಾಗಿ 16 ರೀತಿಯ ತಿಂಡಿಗಳ ಮೂಲಕ ಭಕ್ಷ್ಯ ಭೋಜನದ ಅಲಂಕಾರ ಮಾಡಲಾಗಿತ್ತು. ಮಂಡ್ಯ ಜಿಲ್ಲೆಯ 7 ತಾಲೂಕಿನಿಂದ ಅಲ್ಲದೆ ನೆರೆ ಜಿಲ್ಲೆಯಾದ ಮೈಸೂರು, ಚಾಮರಾಜನಗರ, ತುಮಕೂರು ಸೇರಿದಂತೆ ವಿವಿಧ ಭಾಗದಿಂದ ಭಕ್ತರು ಆಗಮಿಸಿ ವಿಶೇಷ ಅಲಂಕಾರವನ್ನು ಕಣ್ತುಂಬಿಕೊಂಡರು. ದೇವಿಯಲ್ಲಿ ಇಷ್ಟಾರ್ಥವನ್ನು ಈಡೇರಿಸುವಂತೆ ಪ್ರಾರ್ಥಿಸಿ ದೇವಿಯ ಕೃಪೆಗೆ ಪಾತ್ರರಾದರು.
ಪದ್ಮಾಲಯಾಯ ನಮಃ, ಪದ್ಮಾಯೇ ನಮಃ, ಪದ್ಮೋದ್ಭವಾಯ ನಮಃ, ಪದ್ಮಮುಖ್ಯೇ ನಮಃ, ಪದ್ಮಾಕ್ಷಾಯ ನಮಃ, ಇಂದ್ರಾಯ ನಮಃ, ಇಂದುಶೀತಲಾಯ ನಮಃ, ಅಕ್ಲಾದರಣ್ಯೇ ನಮಃ, ಪತ್ಯೇ ನಮಃ, ಶಿವಾಯ ನಮಃ, ಶಂಕರೇ ನಮಃ, ಚಾಮುಂಡಾಯ ನಮಃ, ರಕ್ತಮಾತೃದೇವತಾಭ್ಯೋ ನಮಃ, ಅವಾಹಿತಾರಾಧಿತ ಚಾಮುಂಡೇಶ್ವರ್ಯೇ ನಮಃ. ಕೇವಲದಾತನ ಕೇವಲಾಯ ನಮಃ.
ಈ ಸಂದರ್ಭದಲ್ಲಿ ವಾಹಿನಿಯೊಂದಿಗೆ ಮಾತನಾಡಿದ ಪ್ರಧಾನ ಅರ್ಚಕರಾದ ಲಕ್ಷ್ಮೀಶ್ ಅವರು, ಚಾಮುಂಡೇಶ್ವರಿ ವರ್ಧಂತಿ ಮಹೋತ್ಸವದ ಅಂಗವಾಗಿ 16 ಭಕ್ಷ್ಯ ಭೋಜನದ ಮೂಲಕ ಅಲಂಕಾರ ಮಾಡಲಾಗಿದೆ. ಮುಂಜಾನೆಯಿಂದ ದೇವಿಗೆ ವಿಶೇಷ ಅಲಂಕಾರ, ಮಹಾಮಂಗಳಾರತಿ ನೆರವೇರಿಸಲಾಗಿದೆ. ರಾತ್ರಿಯವರೆಗೂ ದೇವಿ ದರ್ಶನ ಮಾಡಲು ಅವಕಾಶವಿದ್ದು, ವಿವಿಧ ಜಿಲ್ಲೆಯಿಂದ ಕೂಡ ಭಕ್ತರು ಭಾಗಿಯಾಗಿ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ ಅಂತ ಹೇಳಿದರು.
ಮಹಾನ್ಯಾಸಪೂರ್ವಕ ಪಂಚಾಮೃತ ಅಭಿಷೇಕವನ್ನು ಮಾಡಿ ದೇವರಿಗೆ ವಿಶೇಷವಾದಂತಹ ತಿಂಡಿ ಅಂದರೆ ಭಕ್ಷ್ಯ ಭೋಜನದಿಂದ ಅಲಂಕಾರ ಮಾಡಲಾಗಿದೆ. ಸುಮಾರು 16 ಪದಾರ್ಥಗಳನ್ನು ಬಳಸಿದ್ದೇವೆ. ಒಬ್ಬಟ್ಟು, ಕರ್ಜಿಕಾಯಿ, ಸಜ್ಜಪ್ಪ, ಚಕ್ಲಿ, ಕೋಡ್ಬಳೆ, ರವೆ ಉಂಡೆ, ಬೇಸನ್ ಲಾಡು, ಈ ರೀತಿ ಸುಮಾರು 16 ರೀತಿಯ ಬಗೆಯ ಭಕ್ಷ್ಯ ಭೋಜನಗಳ ದೇವಿಗೆಯನ್ನು ಅರ್ಪಿಸ್ತಾ ಇದ್ದೀವಿ. ಈಗಾಗಲೇ ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 10 ಗಂಟೆ ತನಕ ಸಾರ್ವಜನಿಕರು ದೇವರ ದರ್ಶನವನ್ನು ಮಾಡ್ತಾ ಇದ್ದಾರೆ. ಸಹಸ್ರಾರು ಜನ ದರ್ಶನ ಮಾಡ್ತಾ ಇದ್ದಾರೆ. ಬಂದಂಥ ಎಲ್ಲರಿಗೂ ದೇವರ ದರ್ಶನ, ತೀರ್ಥ ಪ್ರಸಾದ ವಿನಿಯೋಗ, ಆ ಭಕ್ಷ್ಯಗಳನ್ನು ನಾಳೆ ಬಂದಂಥ ಎಲ್ಲ ದೇವರಿಗೂ, ಯಾಕೆಂದರೆ ನಾಳೆ ಆಷಾಢ ಶುಕ್ರವಾರದ ಕೊನೆ ಶುಕ್ರವಾರ, ಅದಷ್ಟನ್ನು ಭಕ್ತಾದಿಗಳಿಗೆ ನೀಡಲಾಗುತ್ತದೆ.
ದೇವಾಲಯದ ಅರ್ಚಕ ರವೀಶ್ ಮಾತನಾಡಿ, ಪ್ರತಿ ವರ್ಷ ಆಷಾಢ ಮಾಸದ 4 ಶುಕ್ರವಾರ ವಿಶೇಷ ಅಲಂಕಾರವನ್ನು ಚಾಮುಂಡೇಶ್ವರಿಗೆ ಮಾಡಲಾಗುವುದು. ಈ ಬಾರಿ ವಿಶೇಷವಾಗಿ ವರ್ಧಂತಿ ಮಹೋತ್ಸವದ ಅಂಗವಾಗಿ 16 ಸಿಹಿ ತಿಂಡಿಗಳಿಂದ ಅಲಂಕಾರ ಮಾಡಲಾಗಿದೆ ಅಂತ ಹೇಳಿದರು. ಭಕ್ತರಾದ ಪ್ರಭು ಮಾತನಾಡಿ, ಆಷಾಢದ ಪ್ರತಿ ಶುಕ್ರವಾರ ಇಲ್ಲಿಗೆ ಪೂಜೆ ಸಲ್ಲಿಸಲು ಆಗಮಿಸುತ್ತೇವೆ. ವಿಶೇಷ ಅಲಂಕಾರ ದೇವಿಯ ಕಳೆಯನ್ನು ಮತ್ತಷ್ಟು ಹೆಚ್ಚಿದೆ ಅಂತ ಹೇಳಿದರು.
ಪಾಂಡವಪುರ ತಾಲೂಕಿನ ಚಿನಕುರಳಿ ಪೊಲೀಸ್ ಠಾಣೆ ಸ್ಥಳಾಂತರವಾಗುತ್ತದೆ ಎಂಬ ವದಂತಿಗೆ ಸಂಬಂಧಿಸಿದಂತೆ ಪ್ರತಿಕ್ರಿಯೆ ನೀಡಿರುವ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಈ ವಿಚಾರದಲ್ಲಿ ಯಾವುದೇ ಗೊಂದಲ ಇರಬಾರದು ಅಂತ ಹೇಳಿದ್ದಾರೆ.
ಪಾಂಡವಪುರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ ಅವರು, ಚಿನಕುರಳಿ ಪೊಲೀಸ್ ಠಾಣೆ ಸ್ಥಳಾಂತರವಾಗುತ್ತಿದೆ ಎಂಬ ವದಂತಿಗಳಿಗೆ ಸಂಬಂಧಿಸಿದಂತೆ ಪ್ರತಿಕ್ರಿಯೆ ನೀಡಿದರು. ಈ ವಿಚಾರದಲ್ಲಿ ಯಾವುದೇ ಗೊಂದಲವಿರಬಾರದು ಅಂತ ಅವರು ಹೇಳಿದರು. ಹೆಚ್ಚುವರಿ ಪೊಲೀಸ್ ವ್ಯವಸ್ಥೆ ಕಲ್ಪಿಸುವ ಉದ್ದೇಶದಿಂದ ಕಳೆದ ಡಿಸೆಂಬರ್ ತಿಂಗಳಿನಲ್ಲಿ ಚಿನಕುರಳಿ ಠಾಣೆಯ ನವೀಕರಣ ಕುರಿತು ಜಿಲ್ಲಾ ಪೊಲೀಸ್ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಲಾಗಿತ್ತು. ವರದಿ ಬಂದ ಬಳಿಕ ಮುಂದಿನ ಕ್ರಮಕ್ಕಾಗಿ ಅನುಮೋದನೆ ಪಡೆಯಬೇಕೆಂಬ ನಿರ್ಧಾರ ಕೈಗೊಳ್ಳಲಾಗಿತ್ತು ಅಂತ ಹೇಳಿದರು. ಇದೀಗ ಆದೇಶ ಮಂಜೂರಾಗಿ ಕ್ಯಾತನಹಳ್ಳಿಯಲ್ಲಿಯೂ ಹೊಸ ಪೊಲೀಸ್ ಠಾಣೆ ಆರಂಭವಾಗಿದೆ. ಆದರೆ ಇದನ್ನು ಚಿನಕುರಳಿಯ ಠಾಣೆ ತೆಗೆದು ಅಲ್ಲಿ ಸ್ಥಳಾಂತರಿಸುವ ಯೋಜನೆ ಎಂದು ತಪ್ಪಾಗಿ ಅರ್ಥೈಸಲಾಗುತ್ತಿದೆ. ಸ್ಪಷ್ಟವಾಗಿ ಹೇಳುವುದಾದರೆ ಚಿನಕುರಳಿಯ ಪೊಲೀಸ್ ಠಾಣೆ ಹಾಗೆಯೇ ಮುಂದುವರಿಯಲಿದ್ದು, ಇನ್ನು ಮುಂದೆ ಚಿನಕುರಳಿ ಹಾಗೂ ಕ್ಯಾತನಹಳ್ಳಿ ಎರಡು ಕಡೆ ಪೊಲೀಸ್ ಠಾಣೆಗಳು ಕಾರ್ಯನಿರ್ವಹಿಸಲಿದ್ದಾವೆ ಅಂತ ಶಾಸಕರು ತಿಳಿಸಿದರು.
ಬದಲಾವಣೆ ಮಾಡಿಕೊಟ್ಟಿದ್ದು ಅಷ್ಟೇ.
ಚಿನಕುರಳಿ ಇಲ್ಲಿ ಬಂದಿದೆ ಅನ್ನೋದು ಒಂದು ಆರೋಪ.
ಇಲ್ಲ, ಅದನ್ನೇ ಕ್ಲಾರಿಫಿಕೇಶನ್. ಇದನ್ನ ಆಗಲೇ ಡಿಸೆಂಬರ್ಲೆ, ಯಾಕಂದರೆ ಎಲ್ಲ ಲೆಟರು, ಡೇಟೆಡ್ ಲೆಟರ್ಗಳು ಎಲ್ಲ ಇದೆ.
ಚಲೋ
ಹೋಮ್ ಮಿನಿಸ್ಟರ್ ಅವ್ರಿಗೆ ಆವಾಗಲೇ ಕೊಟ್ಟಿದ್ವಿ ಇದನ್ನು ಮಾಡಿಸ್ಕೊಡಿ ಅಂತ. ಅದು ಕೆಲಸ ಅವ್ರು ನಮಗೆ ಮಾಹಿತಿ ಕೊಟ್ಟಿರೋ ಪ್ರಕಾರ ಇಲ್ಲಿಂದ ಬರಬೇಕು ಪ್ರಪೋಸಲ್ ಅಂತ. ಇಲ್ಲಿಂದ SP office ಕಡೆಯಿಂದ ಎಲ್ಲ ಅಸೆಸ್ ಮಾಡಿ ಎಲ್ಲೆಲ್ಲಿ ಬೇಕು, ಏನು ಮಾಡಬೇಕು ಅನ್ನೋದನ್ನು ಮಾಡೋಕ್ಕೋಸ್ಕರ ಮಾಡಿ ಆಗಲೇ ಕೆಲಸ ಶುರುವಾಗಿತ್ತು. ಇದು ಇದಕ್ಕಿದಂಗೆ ಆರ್ಡರ್ ಬಂದು ನಮಗೂ ಗೊತ್ತಿರಲಿಲ್ಲ ಇದು.
ಪೊಲೀಸ್ ಸ್ಟೇಷನ್ಗೆ ನಡೀತಿದೆ ಸರ್ ಅದು ಸ್ಥಾಪನೆ.
ಈಗ ಈ ಮಿನಿಸ್ಟರ್ ಹತ್ರ ಡೇಟ್ ಕೇಳಿದ್ದೀವಿ, 31ನೇ ತಾರೀಕು ಅಂತ ಹೇಳಿದ್ವಿ. ಡೇಟ್ ಆದಮೇಲೆ, ಡೇಟ್ ಕನ್ಫರ್ಮ್ ಆದಮೇಲೆ ಇನಾಗ್ರೇಟ್ ಮಾಡ್ತೀವಿ. ಈಗ ಇಲ್ಲಿ ಬಂದೆಲ್ಲ ನೋಡ್ಕೊಂಡು ಹೋಗಿದ್ದಾರೆ.
ಇದರ ಜೊತೆಗೆ ಸೌರಶಕ್ತಿ ಸ್ವಉದ್ಯೋಗ ಮೇಳವನ್ನು ಜುಲೈ 19ರಂದು ಬೆಳಗ್ಗೆ 10:30ಕ್ಕೆ ಪಾಂಡವಪುರದ TAPCMS ರೈತ ಸಭಾಂಗಣದಲ್ಲಿ ಆಯೋಜಿಸಲಿದ್ದು, ಈ ಬಗ್ಗೆ ಹೆಚ್ಚಿನ ಸಹಕಾರ ಮತ್ತು ಸದ್ಬಳಕೆ ಮಾಡಿಕೊಳ್ಳುವಂತೆ ಶಾಸಕರು ಮನವಿ ಮಾಡಿದರು.
ಏನು ಮಾಡ್ತಾಯಿದೀವಿ ಅಂದರೆ, ಸೋಲಾರ್ ಬೇಸ್ಡು ಸ್ವಉದ್ಯೋಗಗಳನ್ನ ಕ್ರಿಯೇಟ್ ಮಾಡೋದು ಹೆಂಗೆ ಅಂತ ಸುಮಾರು 800 ಜನ ಮಹಿಳೆಯರನ್ನ ಸೇರಿಸಿ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ ನಾಳೆ. ಇದನ್ನು ಪುಟ್ಟಣ್ಣಯ್ಯ ಫೌಂಡೇಶನ್ನು ಮತ್ತು ಸೆಲ್ಕೋ ಫೌಂಡೇಶನ್ ಎರಡೂ ಸೇರ್ಕೊಂಡು ಮಾಡ್ತಿರೋಂಥದ್ದು. ಅಲ್ಲಿ ಮಹಿಳೆಯರಿಗೆ ಬರೀ ಬಂದು ಮಾತಾಡಿ ಹೋಗೋಂಥದ್ದಲ್ಲ, ಅದೆಲ್ಲ ಥರ ಏನು ಮೆಷಿನರಿಗಳಿವೆ ಅವನ್ನೆಲ್ಲ ಶೋಕೇಸ್ ಮಾಡ್ತೀವಿ ನಾಳೆ. ಅಲ್ಲಿ ಎಕ್ಸಿಬಿಟ್ ಮಾಡಿ ಎಲ್ಲ ಮಿಷಿನರಿಗೂ ಸೋಲಾರ್ ಬೇಸ್ಡ್ ಇರೋಂಥ ಮಿಷಿನರಿಗಳಿದೆ. ಮತ್ತು ಹೆಂಗೆ ಅವರು ಈ ಸ್ವಸಹಾಯ ಸಂಘಗಳು ಮತ್ತು ಇಂಡಿವಿಜುವಲ್ ಅವರು ತಗೋಬೋದು, ಅವ್ರೇನಾದರೂ ಇಂಟ್ರೆಸ್ಟ್ ಇದ್ದರೆ. ಯಾಕೆ ಇದೇನಕ್ಕೆ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ, ಈ ಸ್ವಸಹಾಯ ಸಂಘಗಳಿಗೆ ದುಡ್ಡನ್ನು ಪ್ರೈವೇಟಿಂದನೂ ಮತ್ತು ಸೊಸೈಟಿಗಳಿಂದ ಮತ್ತು ಇವೆಲ್ಲ ದುಡ್ಡು ಕೊಡ್ತಾ ಇದ್ದಾರೆ ಎಲ್ಲ ಕಡೆ ಮೈಕ್ರೋ ಫೈನಾನ್ಸಿಂದ. ಬಟ್ ಅದೇನಾಗ್ತಾಯಿದೆ, ಅದನ್ನು ಯಾವ ಥರ ಬಳಕೆ ಮಾಡ್ಕೋಬೇಕು ಅಂತ, ಎಲ್ಲಿ ಬಳಕೆ ಮಾಡ್ಕೊಂಡು ಅವ್ರಿಗೆ ಜೀವನ ಯಾವ ಥರ ಕಟ್ಕೋಬೇಕು ಅಂತ ಎಲ್ಲೂ ಮಾಡ್ತಾಯಿಲ್ಲ. ಆ ಒಂದು ವಿಷಯ ಇಟ್ಕೊಂಡು ನಾವು ಇವೆಲ್ಲ ಕೆಲಸ ಮಾಡ್ತಾಯಿದ್ದೀವಿ. ಇದ್ರ ಬಗ್ಗೆ ನಾಳೆ 10:30ಗೆ TPCMS ಅಲ್ಲಿ ಎಲ್ಲರನ್ನೂ ಕರೆದಿದ್ದೀವಿ. ಕಸ್ಬಾ ಹೋಬಳಿಯ ಈಗಾಗಲೇ ಎಲ್ಲ SH ಗ್ರೂಪ್ಗಳನ್ನು ಸಂಪರ್ಕ ಮಾಡಿ NRLM ಅವರು ಮತ್ತು EO ಅವ್ರ ಕಡೆಯಿಂದ ಮತ್ತು CDPO ಕಡೆಯಿಂದ ಎಲ್ಲ ಮಾಹಿತಿಗಳನ್ನು ಕೊಟ್ಟಿದ್ದೀವಿ. ಅವ್ರು ಎಲ್ಲರೂ ಬರ್ತಾ ಇದ್ದಾರೆ. ಇನ್ನೂ ಆಸಕ್ತಿ ಇರೋರು ಯಾರೇ ಮಹಿಳೆಯರಿದ್ದರೆ ತಾವೆಲ್ಲ ಕಸ್ಬಾ ಹೋಬಳಿ ಸೀಮಿತವಾಗಿ ಯಾರೇ ಇದ್ದರೂ ದಯವಿಟ್ಟು ಬಂದು ಭಾಗವಹಿಸಬೇಕು ಅಂತ ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೋತೀವಿ. ಈ ಒಂದು ಅವಕಾಶನ ಸದುಪಯೋಗ ಪಡಿಸ್ಕೋಬೇಕು ಅಂತ ಕಳಕಳಿ ಮನವಿ ಮಾಡ್ಕೋತೀವಿ. ನಮಸ್ಕಾರ.
ಗೋಷ್ಠಿಯಲ್ಲಿ ಸೆರ್ಕೋ ಫೌಂಡೇಶನ್ ಸಂಸ್ಥೆಯ ಅವಿನಾಶ್ ಸ್ವರೂಪ್, ಪುಟ್ಟಣ್ಣಯ್ಯ ಫೌಂಡೇಶನ್ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಹಿರೇಮರಳಿ ರಣಜಿತ್ ಸೇರಿದಂತೆ ಅನೇಕರಿದ್ದರು.
ಹಲಗೂರು ಸಮೀಪದ ಪುರದ ದೊಡ್ಡಿ ಶ್ರೀ ಮಹದೇಶ್ವರ ಸಿಲ್ಕ್ಸ್ ಫ್ಯಾಕ್ಟರಿ ಮತ್ತು ಕೈಗಾರಿಕಾ ಸಹಕಾರ ಸಂಘದ ಅಧ್ಯಕ್ಷರಾಗಿ ಬೆಳತೂರು ಗ್ರಾಮದ ಬಿಕೆ ಪ್ರಕಾಶ್ ಮತ್ತು ಚೆನ್ನಿಪುರ ಗ್ರಾಮದ ಮಾದೇಗೌಡ ಅವಿರೋಧವಾಗಿ ಆಯ್ಕೆಯಾದರು.
ಹಲಗೂರು ಸಮೀಪದ ಪುರದದೊಡ್ಡಿ ಶ್ರೀ ಮಹದೇಶ್ವರ ಸಿಲ್ಕ್ ಫ್ಯಾಕ್ಟರಿ ಮತ್ತು ಕೈಗಾರಿಕಾ ಸಹಕಾರ ಸಂಘದ ಅಧ್ಯಕ್ಷರಾಗಿ ಬೆಳತೂರು ಗ್ರಾಮದ ಬಿಕೆ ಪ್ರಕಾಶ್ ಮತ್ತು ಚೆನ್ನಿಪುರ ಗ್ರಾಮದ ಮಾದೇಗೌಡ ಅವಿರೋಧವಾಗಿ ಆಯ್ಕೆಯಾದರು. ನೂತನ ಅಧ್ಯಕ್ಷ ಬಿಕೆ ಪ್ರಕಾಶ್ ಮಾತನಾಡಿ, ಸಂಘದ ವತಿಯಿಂದ ಈ ಹಿಂದೆ ರೇಷ್ಮೆ ನೂಲು ಬಿಚ್ಚಾಣಿಕೆ ಮಾಡುತ್ತಿದ್ದು, ಆರ್ಥಿಕ ಸಂಕಷ್ಟದಿಂದಾಗಿ ಸ್ಥಗಿತಗೊಳಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಸಹಕಾರ ಇಲಾಖೆಯ ಸಹಕಾರ ಪಡೆದು ಮತ್ತೆ ರೇಷ್ಮೆ ಬಿಚ್ಚಾಣಿಕೆ ಚಟುವಟಿಕೆಗಳನ್ನು ಆರಂಭಿಸಲಾಗುವುದು ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ನಿರ್ದೇಶಕರಾದ ಚಂದ್ರಶೇಖರ್, ನಾಗಸಿದ್ದಯ್ಯ, ಶಿವಣ್ಣ, ಸಿದ್ದಯ್ಯ, ಶ್ರೀಧರ್, ಮಂಜುಳಾ, ವಿನೋದ ಸೇರಿದಂತೆ ಅನೇಕರಿದ್ದರು.
ಜೆಡಿಎಸ್ನ ನಾಯಕರಾದ ಡಾಕ್ಟರ್ ಕೆ ಅನ್ನದಾನಿರವರು ಮಾಡಿರುವ ಆರೋಪಕ್ಕೆ ಮಳವಳ್ಳಿ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಉತ್ತರ ನೀಡಬೇಕೇ ಹೊರತು ಉತ್ತರಿಸಲು ಅಥವಾ ಮಾತನಾಡಲು ಕಾಂಗ್ರೆಸ್ ಎಸ್ಸಿ ಎಸ್ಟಿ ಜಿಲ್ಲಾಧ್ಯಕ್ಷರಾದ ಶ್ರೀಧರ್ ಅವರಿಗೆ ನೈತಿಕತೆ ಇಲ್ಲ ಎಂದು ಜೆಡಿಎಸ್ ಎಸ್ಸಿ ಎಸ್ಟಿ ಜಿಲ್ಲಾಧ್ಯಕ್ಷ ಎಸ್ಟಿ ಜಯರಾಮು ತಿಳಿಸಿದರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜಯರಾಮ್ ರವರು, ಜೆಡಿಎಸ್ ಪರಿಶಿಷ್ಟ ವಿಭಾಗದ ರಾಜ್ಯಾಧ್ಯಕ್ಷ ಮಾಜಿ ಶಾಸಕ ಅನ್ನದಾನಿ ವಿರುದ್ಧ ಶ್ರೀಧರ್ ಹೇಳಿಕೆಯನ್ನು ಖಂಡಿಸುತ್ತೇವೆ ಅಂತ ಹೇಳಿದರು. ಅನ್ನದಾನಿ ಅವರು ಮಾಡಿದ ಆರೋಪ ಪಿಎಂ ನರೇಂದ್ರ ಸ್ವಾಮಿ ಅವರ ವಿರುದ್ಧ ಮಾತ್ರವಲ್ಲ, ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಎಲ್ಲ ಸಮಿತಿಗಳ ಭ್ರಷ್ಟಾಚಾರದ ವಿರುದ್ಧವಾಗಿದೆ. ಅವರ ಸಮಿತಿಯಲ್ಲಿ ಭ್ರಷ್ಟಾಚಾರ ನಡೆದಿಲ್ಲವಂದರೆ ಅವರೇ ಮಾಧ್ಯಮದ ಮೂಲಕ ಹೇಳಿಕೆ ನೀಡಲಿ ಅಂತ ಸವಾಲೆಸೆದರು. ಅನ್ನದಾನಿ ಅವರ ವಿರುದ್ಧ ಏಕವಚನದಲ್ಲಿ ಮಾತನಾಡಿರುವುದು ಶ್ರೀಧರ್ ಅವರಿಗೆ ಶೋಭೆ ತರುವುದಿಲ್ಲ. ನಿಮ್ಮ ನಾಯಕರಿಗೆ ಧೈರ್ಯವಿದ್ದರೆ ಉತ್ತರ ನೀಡಲಿ, ಇಲ್ಲವಾದಲ್ಲಿ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಬಂದು ಪ್ರಮಾಣ ಮಾಡಲಿ ಅಂತ ಹೇಳಿದರು.
ಶ್ರೀಧರ್ ಅವರೇ, ನಮ್ಮ ನಾಯಕರು ಮಾಡಿರುವಂಥ ಆರೋಪಕ್ಕೆ ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ PM Narendra ಸ್ವಾಮಿಯವರು ಉತ್ತರ ಕೊಡಬೇಕಾದವರು ವಿನಃ ನೀವಲ್ಲ. ಮಾನ್ಯ ಶಾಸಕರು ನೇರವಾಗಿ ಮಾಧ್ಯಮದ ಮುಂದೆ ಉತ್ತರ ಕೊಡಬೇಕಾಗಿತ್ತು, ನೀವಲ್ಲ. ನಿಮಗೆ ನೈತಿಕ ಹಕ್ಕು ನಿಮಗಿರುವುದಿಲ್ಲ. ನಮ್ಮ ನಾಯಕರು ಮಾಡಿರೋ ಆರೋಪ ನಿಮ್ಮ ನಾಯಕರು ಒಬ್ಬರ ಮೇಲಲ್ಲ, ಎಲ್ಲ ಕಮಿಟಿಗಳಲ್ಲಿ ಅತ್ಯಂತ ಭ್ರಷ್ಟಾಚಾರವಾಗಿದೆ ಎಂದು ತಿಳಿಸಿರುತ್ತಾರೆ. ಗಮನದಲ್ಲಿಟ್ಕೊಳ್ಳಿ. ನೀವು ಭ್ರಷ್ಟಾಚಾರ ಮಾಡದೆ ಸತ್ಯವಾಗಿ ನಡೆದಿದ್ದರೆ ನಿಮ್ಮ ನಾಯಕರ ಮೂಲಕ ಮಾಧ್ಯಮದ ಮೂಲಕ ಹೇಳಿಸಿ. ನೀವು ಪತ್ರಿಕಾಗೋಷ್ಠಿಯಲ್ಲಿ ಏಕವಚನದಲ್ಲಿ ಮಾತಾಡಿರುವುದು ನಿಮಗೆ ಶೋಭೆ ತರುವುದಿಲ್ಲ. ಶ್ರೀಧರ್, ನಿಮ್ಮ ನಾಯಕರು ನಿಮ್ಮನ್ನು ಶಿಖಂಡಿಯನ್ನಾಗಿ ಮುಂದೆ ನಿಲ್ಲಿಸಿ ಮಾತನಾಡಿಸಿದ್ದಾರೆ. ನಿಮ್ಮ ನಾಯಕರಿಗೆ ಧೈರ್ಯವಿದ್ದರೆ ಶಿವಮೊಗ್ಗದಲ್ಲಿ ಪ್ರತಿಭಟನೆ ಮಾಡಿದ್ದಾರೆ. ನಮ್ಮನ್ನು ಜಿಲ್ಲೆಯ ಸಂಘಟನೆಗಳು ಆರೋಪ ಮಾಡಿದ್ದಾರೆ, ಉತ್ತರ ಕೊಡಿಸ್ರಿ.
ನಿಮ್ಮ ಸರ್ಕಾರವು ಪರಿಶಿಷ್ಟರಿಗೆ ರಾಜ್ಯ ಸರ್ಕಾರದಿಂದ ಬರಬೇಕಾಗಿದ್ದ 36,000 ಕೋಟಿಗಳನ್ನು ಗ್ಯಾರಂಟಿ ಯೋಜನೆಗಳಿಗೆ ವರ್ಗಾವಣೆ ಮಾಡಿದ್ರಲ್ಲ, ಆಗೆಲ್ಲ ಹೋಗಿತ್ತು ನಿಮ್ಮ ಪೌರುಷ? ಜಾತಿ ಗಣತಿ ಬಿಡುಗಡೆ ಮಾಡದೆ ಕಾಲಹರಣ ಮಾಡ್ತಿದ್ದಾಗ ನೀವು ಯಾವ ಪತ್ರಿಕಾಗೋಷ್ಠಿ ಮಾಡಿದ್ರಿ? ದಯಮಾಡಿ ಶ್ರೀಧರ್ ಅವರು, ನೀವು ಬಂದು ಇಲ್ಲಿ ಪತ್ರಿಕಾಗೋಷ್ಠಿ ಅರ್ಚಾಡೋದಲ್ಲ, ನೀವು ತಾಳ್ಮೆಯಿಂದ ಉತ್ತರ ಕೊಡಬೇಕಾಗಿತ್ತು. ಬ್ಯಾಕ್ಲಾಗ್ ಹುದ್ದೆಗಳನ್ನು ಸರ್ಕಾರದ ಮೇಲೆ ಒತ್ತಡ ತಂದು ಭರ್ತಿ ಮಾಡಿಸಿ, ಅದು ಬಿಟ್ಟು ಉತ್ತರ ಕುಮಾರನಂತೆ ಅಬ್ಬರಿಸಬೇಡಿ ನೀವಿಲ್ಲೇ.
ಪಿಎಂ ನರೇಂದ್ರ ಸ್ವಾಮಿ ಅವರು ತಮ್ಮ ಸ್ವಾರ್ಥಕ್ಕೆ ಪರಿಶಿಷ್ಟ ಜನಾಂಗವನ್ನು ಬಳಸಿಕೊಂಡು ಮೋಸ ಮಾಡುತ್ತಿದ್ದಾರೆ. ಅಧಿಕಾರದ ಅಮಲಿನಿಂದ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಚುನಾವಣೆ ಎದುರಿಸಿದಲ್ಲಿ ಕ್ಷೇತ್ರದ ಜನತೆ ತಕ್ಕ ರೀತಿಯಲ್ಲಿ ಉತ್ತರ ನೀಡಲಿದ್ದಾರೆ ಅಂತ ಹೇಳಿದರು.
ನೀವು ಮೂಲ ತಿಳ್ಕೊಳ್ದೇನೆ ಈ ರೀತಿ ಆರೋಪ ಮಾಡೋದು ಅಂದಾನಿ ಅಣ್ಣವ್ರ ಮೇಲೆ ಖಂಡನೀಯ. ನಾವೆಲ್ಲರೂ ಖಂಡಿಸ್ತೀವಿ. ಇದೇ ರೀತಿ ಮುಂದುವರೆದ್ರೆ ನಾವು ಮುಂದಿನ ದಿವಸದಲ್ಲಿ ನಿಮ್ಮ ವಿರುದ್ಧ ಅಥವಾ ನಿಮ್ಮ ಯಾರೆಲ್ಲ ಹೇಳಿಕೆ ಕೊಡ್ತಾ ಇದ್ದೀರೋ ಅವ್ರ ವಿರುದ್ಧ ನಾವು ಉಗ್ರವಾದ ಹೋರಾಟವನ್ನು ನಾವು ಮಾಡಬೇಕಾಗತ್ತೆ.
ಗೋಷ್ಠಿಯಲ್ಲಿ ಪದ್ಮಾವತಿ, ಮೀನಾಕ್ಷಿ, ಪುಟ್ಟಸ್ವಾಮಿ, ನವೀನ್ ಕುಮಾರ್, ವೇಣುಗೋಪಾಲ್, ಶಂಕರ್ ಉಪಸ್ಥಿತರಿದ್ದರು.
ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕರ ಫೆಡರೇಷನ್ ಮಂಡ್ಯ ಜಿಲ್ಲಾ ಘಟಕದ ವತಿಯಿಂದ ಶಾಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್ ಹಾಗೂ ಪರಿಕರಗಳ ವಿತರಣಾ ಕಾರ್ಯಕ್ರಮ ಮಂಡ್ಯದ ಕಾಳಿಕಾಂಬ ದೇವಾಲಯದ ಆವರಣದಲ್ಲಿ ಜರುಗಿತು.
ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕರ ಫೆಡರೇಷನ್ ಮಂಡ್ಯ ಜಿಲ್ಲಾ ಘಟಕದ ವತಿಯಿಂದ ಶಾಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್ ಹಾಗೂ ಪರಿಕರಗಳ ವಿತರಣಾ ಕಾರ್ಯಕ್ರಮ ಮಂಡ್ಯ ಶಕ್ತಿ ದೇವತೆ ಕಾಳಿಕಾಂಬ ದೇವಸ್ಥಾನದ ಆವರಣ ಜರುಗಿತು. ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ ಈಗಾಗಲೇ 25-26 ಸಾಲಿನ ಶೈಕ್ಷಣಿಕ ವಿದ್ಯಾಭ್ಯಾಸಕ್ಕೆ ಸಹಕಾರಿಯಾಗಲೆಂದು ಉಚಿತವಾಗಿ ನೋಟ್ಬುಕ್ ವಿತರಣಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದು, ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕರ ಫೆಡರೇಷನ್ನ ಸದಸ್ಯರ ಮಕ್ಕಳಿಗೆ ಮತ್ತು ಸರ್ಕಾರಿ ಶಾಲಾ ಬಡ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ ಮಾಡಲಾಯಿತು. ನಂತರ ಮಾತನಾಡಿದ ಗಣ್ಯರು, ಮಂಡ್ಯ, ರಾಮನಗರ, ಹಾಸನ ಜಿಲ್ಲೆಗಳ ಉಸ್ತುವಾರಿಗಳಾದ ಅಭಿಷೇಕ್ ಕಲ್ಯಾಣ್ ಅವರು, ನಮ್ಮ ಸಂಸ್ಥೆಯ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರಾದ ಅನಂತಮೂರ್ತಿ ಅವರು ಸರ್ಕಾರಿ ಶಾಲೆಯನ್ನು ಗುರುತಿಸಿ ಶೌಚಾಲಯ ಮತ್ತು ಪೇಂಟಿಂಗ್ ಮಾಡುವ ಕೆಲಸಕ್ಕೆ ಯೋಜನೆ ರೂಪಿಸಿದ್ದು, ಇದೊಂದು ಮಹತ್ವಪೂರ್ಣವಾದ ಕೆಲಸವಾಗಿದೆ ಅಂತ ಹೇಳಿದರು.
ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ ಮಂಡ್ಯ ಜಿಲ್ಲಾ ಘಟಕ ವತಿಯಿಂದ ನಮ್ಮ ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ ಯಾರು ಸದಸ್ಯತ್ವವನ್ನು ತಗೊಂಡಿದ್ದಾರೆ ಆ ಮಕ್ಕಳಿಗೆ ಉಚಿತ ನೋಟ್ಬುಕ್ ವಿತರಣೆ ಕಾರ್ಯಕ್ರಮವನ್ನು ಇವತ್ತು ಕಾಳಿಕಾಂಬ ದೇವಸ್ಥಾನದಲ್ಲಿ ಮಾಡಿದ್ದೀವಿ. ಇದು ಎರಡನೇ ಬಾರಿಗೆ, ಅಂದರೆ ಮೊದಲನೇ ಬಾರಿಗೆ ಈ ಯೋಜನೆಯನ್ನು ನಾವು ಜಾರಿಗೆ ತಂದಾಗ ಗೀತಾ ಪ್ರೌಢಶಾಲೆಯಲ್ಲಿ ಸರ್ಕಾರಿ ಶಾಲೆ ಮಕ್ಕಳಿಗೆ ಉಚಿತವಾಗಿ ಕೊಟ್ವಿ. ಜೊತೆ ಜೊತೆಯಲ್ಲಿ ಈ ಒಂದು ನಮ್ಮ ಸದಸ್ಯರ ಮಕ್ಕಳಿಗೂ ಅರ್ಚಕರು, ಪುರೋಹಿತರು, ಅಡಿಗೆ ಭಟ್ರು, ಯಾರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ಸದಸ್ಯತ್ವ ಮಕ್ಕಳಿಗೆ ನಾವು ಕೊಟ್ಟಿದ್ದೀವಿ. ಇದರ ಜೊತೆಯಲ್ಲಿ ನಮ್ಮ ಒಂದು ಸಂಸ್ಥೆ ವತಿಯಿಂದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರು ಅನಂತಮೂರ್ತಿಗಳು ಸರ್ಕಾರಿ ಶಾಲೆ ಅನ್ನು ಗುರುತಿಸಿ ಅದಕ್ಕೆ ಪೇಂಟಿಂಗ್ ಮಾಡುವಂಥ ಕೆಲಸವನ್ನು, ಜೊತೆಗೆ ಅಲ್ಲಿ ಶೌಚಾಲಯವನ್ನು ನಿರ್ಮಿಸುವುದಕ್ಕೋಸ್ಕರ ಅವರು ಯೋಜನೆಯನ್ನು ಕೈಗೊಂಡಿದ್ದಾರೆ. ಅದಕ್ಕೋಸ್ಕರ ನಾವು ಎಲ್ಲ ಚೆಕ್ ಮಾಡಿ ಮಂಡ್ಯದಲ್ಲಿ ಒಂದು 2 ಶಾಲೆಗಳನ್ನ ಗುರುತಿಸ್ತಾ ಇದ್ವಿ. ಜೊತೆಯಲ್ಲಿ ಏನು ಅಂತಂದರೆ, ಈ ಒಂದು ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ ಸದಸ್ಯತ್ವ ಅಂದರೆ ನಮ್ಮ ಒಂದು ಜಿಲ್ಲಾದ್ಯಂತ ಎಲ್ಲ ತಾಲೂಕುಗಳಲ್ಲಾಗಿರ್ಬೋದು, ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲೂ ಈ ಒಂದು ಸದಸ್ಯತ್ವ ಪಡ್ಕೊಂಡಿರುವಂಥ ಎಲ್ಲ ಮಕ್ಕಳಿಗೂ ನಾವು ಕೊಟ್ಟಿದ್ದೀವಿ. ಆ ಸದಸ್ಯತ್ವ ಪಡ್ಕೋಬೇಕು ಅಂತಂದರೆ ದಯವಿಟ್ಟು ನಮ್ಮ ಸಂಸ್ಥೆಗೆ ಸಂಪರ್ಕಿಸಿ. ಪುರೋಹಿತರು, ಅಡುಗೆ ಭಟ್ರು, ಅರ್ಚಕರು, ವಿಪ್ರಬಾಂಧವರು ಎಲ್ಲರೂ ನಮ್ಮ ಸಂಸ್ಥೆಯ ಜೊತೆಗೂಡಿ ನಮ್ಮ ಮುಂದಿನ ದಿನಗಳಲ್ಲಿ ನಾವು ಕೊಡ್ತಾ ಇರುವಂತಹ ಇನ್ಶೂರೆನ್ಸ್ ಆಗಿರ್ಬೋದು, ವಾಸನೆ ಕೇರ್, ಹೆಲ್ತ್ ಕಾರ್ಡು, ಜೊತೆಯಲ್ಲಿ ಉಚಿತ ನೋಟ್ಬುಕ್ ವಿತರಣೆ ಕಾರ್ಯಕ್ರಮ, ಇನ್ನು ಅನೇಕ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಎಷ್ಟೋ ಸೇವೆಗಳನ್ನು ನಾವು ನಮ್ಮ ಸಂಸ್ಥೆಯ ವತಿಯಿಂದ ಉಚಿತವಾಗಿ ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಕೊಡ್ತಾ ಮುಂದಿನ ದಿನಗಳಲ್ಲಿ ನಾವು ಶಾಲಾ ಮಕ್ಕಳಿಗಾಗಿರ್ಬೋದು, ಆರೋಗ್ಯ ದೃಷ್ಟಿಯಿಂದ ಮತ್ತು ವಿದ್ಯಾಭ್ಯಾಸದ ದೃಷ್ಟಿಯಿಂದ ಇನ್ನೂ ಅನೇಕ ಯೋಜನೆಗಳನ್ನು ನಾವು ಕೊಡಬೇಕು ಅಂತ ತೀರ್ಮಾನಿಸಿದ್ವಿ. ಸಂಸ್ಥೆ ವತಿಯಿಂದ ಎಲ್ಲ ನಮ್ಮ ಜಿಲ್ಲೆ ಎಲ್ಲ ಪದಾಧಿಕಾರಿಗಳು, ತಾಲೂಕು ಪದಾಧಿಕಾರಿಗಳು ಈ ಒಂದು ಕಾರ್ಯಕ್ರಮ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.
ಕಾರ್ಯಕ್ರಮದಲ್ಲಿ ಮಧುಸೂದನ್, ಅರ್ಜುನ್, ಚಿರಂಜೀವಿ, ಶ್ರೀನಿವಾಸ್ ಬಾಬು, ಬನ್ನಂಗಾಡಿ ರಾಘವೇಂದ್ರ ಸೇರಿದಂತೆ ಅನೇಕರಿದ್ದರು.
ಮಳವಳ್ಳಿ ತಾಲೂಕಿನ ಬಿಜಿಪುರ ಹೋಬಳಿ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಗ್ರಾಮ ಲೆಕ್ಕಿಗರೊಬ್ಬರು ನದಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎನ್ನಲಾದ ಪ್ರಕರಣ ಮಳವಳ್ಳಿ ತಾಲೂಕಿನ ಕೊಳ್ಳೇಗಾಲ ಗಡಿ ಪ್ರದೇಶವಾದ ಕಾವೇರಿಪುರ ಬಳಿಯ ಕಾವೇರಿ ನದಿಯ ಸೇತುವೆ ಬಳಿ ಜರುಗಿದೆ.
ಮಳವಳ್ಳಿ ತಾಲೂಕಿನ ಬಿಜಿಪುರ ಹೋಬಳಿ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಗ್ರಾಮ ಲೆಕ್ಕಾಧಿಕಾರಿಯೊಬ್ಬರು ನದಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎನ್ನಲಾದ ಪ್ರಕರಣವೊಂದು ಮಳವಳ್ಳಿ ಕೊಳ್ಳೇಗಾಲ ಗಡಿ ಪ್ರದೇಶವಾದ ಕಾವೇರಿಪುರ ಬಳಿಯ ಕಾವೇರಿ ನದಿಯ ಸೇತುವೆ ಬಳಿ ಜರುಗಿದೆ. ತಾಲೂಕಿನ ಬಿಜಿಪುರ ನಾಡ ಕಚೇರಿ ವ್ಯಾಪ್ತಿಯ ಸೋಮನಹಳ್ಳಿ ವೃತ್ತದ ಗ್ರಾಮ ಲೆಕ್ಕಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದ ನಿರಂಜನಮೂರ್ತಿ ಎಂಬುವರೇ ಆತ್ಮಹತ್ಯೆ ಮಾಡಿಕೊಂಡವರು ಅಂತ ತಿಳಿದುಬಂದಿದೆ. 34 ವರ್ಷದ ನಿರಂಜನಮೂರ್ತಿ ಗುರುವಾರ ಎಂದಿನಂತೆ ಬಿಜಿಪುರ ನಾಡ ಕಚೇರಿಗೆ ಬಂದು ಮಧ್ಯಾಹ್ನ 2 ಗಂಟೆವರೆಗೂ ಕಾರ್ಯನಿರ್ವಹಿಸಿದ್ದು, ನಂತರ ತಮ್ಮ ಬೈಕಿನಲ್ಲಿ ಕಚೇರಿಯಿಂದ ಹೊರಟು ಕಾವೇರಿಪುರದ ಹೊಸ ಸೇತುವೆ ಬಳಿ ಬೈಕ್ ನಿಲ್ಲಿಸಿ ಸೇತುವೆಯಿಂದ ಕಾವೇರಿ ನದಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ತಿಳಿದು ಬಂದಿದೆ. ನದಿಗೆ ಹಾರುವುದನ್ನು ಕಂಡ ಸಾರ್ವಜನಿಕರು ನೀಡಿದ ಮಾಹಿತಿ ಮೇರೆಗೆ ಸ್ಥಳಕ್ಕೆ ಧಾವಿಸಿದ ಕೊಳ್ಳೇಗಾಲ ಪೊಲೀಸರು ಬೈಕ್ ನಂಬರ್ ಆಧಾರದ ಮೇಲೆ ಪರಿಶೀಲಿಸಿ ನದಿಗೆ ಹಾರಿದವರು ಗ್ರಾಮ ಲೆಕ್ಕಾಧಿಕಾರಿ ನಿರಂಜನಮೂರ್ತಿ ಎಂಬುದನ್ನು ಖಾತರಿಪಡಿಸಿಕೊಂಡಿದ್ದಾರೆ. ಸ್ಥಳಕ್ಕೆ ಬಂದ ಕುಟುಂಬದವರು ಸಹ ಬೈಕ್ ನಿರಂಜನಮೂರ್ತಿಯವರದೇ ಅಂತ ಖಚಿತಪಡಿಸಿದ್ದಾರೆ. ಮೂಲತಃ ಕೊಳ್ಳೇಗಾಲ ತಾಲೂಕು ಚೆಲುವನಹಳ್ಳಿ ಗ್ರಾಮದವರಾದ ನಿರಂಜನಮೂರ್ತಿ ಕಳೆದ 2 ವರ್ಷದ ಹಿಂದೆ ವಿವಾಹವಾಗಿದ್ದು ಒಂದು ಮಗುವಿನ ತಂದೆ ಕೂಡ ಆಗಿದ್ದಾರೆ. ಇವರ ಆತ್ಮಹತ್ಯೆಗೆ ಸ್ಪಷ್ಟ ಕಾರಣ ತಿಳಿದು ಬಂದಿಲ್ಲ. ಸದ್ಯ ಇವರು ಕಾಣೆಯಾಗಿರುವ ಕುರಿತು ಕುಟುಂಬದವರು ಕೊಳ್ಳೇಗಾಲ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ ಅಂತ ಗೊತ್ತಾಗಿದೆ.
ನಾಗಮಂಗಲ ಪಟ್ಟಣದಲ್ಲಿ ಪ್ರಜಾಪಿತ ಬ್ರಹ್ಮಕುಮಾರಿ ವಿಶ್ವವಿದ್ಯಾನಿಲಯ ಕೇಂದ್ರದ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕೆಂಗೇರಿಯ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿ ಅವರಿಗೆ ಅಭಿನಂದನೆ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಲಾಗಿತ್ತು.
ಪ್ರಜಾಪಿತ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದ ಕೇಂದ್ರದ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕೆಂಗೇರಿಯ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿಯವರಿಗೆ ಅಭಿನಂದನಾ ಕಾರ್ಯಕ್ರಮ ನಾಗಮಂಗಲದಲ್ಲಿ ನಡೆಯಿತು. ಕಾರ್ಯಕ್ರಮ ಉದ್ದೇಶಿಸಿ ಒಕ್ಕಲಿಗರ ಸಂಘದ ಮಾಜಿ ನಿರ್ದೇಶಕ ಮತ್ತು ಉಪಾಧ್ಯಕ್ಷರಾದ ಎಚ್ ಟಿ ಕೃಷ್ಣೇಗೌಡ ಮಾತನಾಡಿ, ಕೆಂಗೇರಿ ವಿಶ್ವ ಒಕ್ಕಲಿಗರ ಮಠದ ಪೀಠಾಧ್ಯಕ್ಷರಾದ ನಿಶ್ಚಲಾನಂದನಾಥ ಸ್ವಾಮೀಜಿಗಳು ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ಸಂದರ್ಭದಲ್ಲಿ ಜನಪರವಾದ ಕೆಲಸಗಳನ್ನು ಮಾಡಿದ್ದಾರೆ. ಬಡವರು ಮತ್ತು ನೊಂದ ಜೀವಿಗಳಿಗೆ ನೆರವಾಗಿ ನಿಂತಿದ್ದರು. ಪ್ರಸ್ತುತ ವಿಶ್ವ ಒಕ್ಕಲಿಗರ ಮಠದ ಎರಡನೇ ಪೀಠಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಪ್ರಸ್ತುತ ವಿಶ್ವ ಒಕ್ಕಲಿಗರ ಮಠದ ಎರಡನೇ ಪೀಠಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇವರು ಉತ್ತಮ ರೀತಿಯಲ್ಲಿ ಕೆಲಸ ಮಾಡುತ್ತಿರುವುದು ಒಳ್ಳೆಯ ಬೆಳವಣಿಗೆ ಅಂತ ಹೇಳಿದರು. ಒಕ್ಕಲಿಗರ ಮಠಕ್ಕೆ ಪ್ರತ್ಯೇಕ ಮಠ ಕಟ್ಟಲು ದೇವೇಗೌಡರು ಬುನಾದಿ ಹಾಕಿದರು. ಮಂಡ್ಯ ಜಿಲ್ಲೆಯ ಪ್ರತಿನಿಧಿಯಾಗಿ ಕೃಷಿ ಸಚಿವ ಚಲುವರಾಯಸ್ವಾಮಿ ಅವರು ಆ ಸಮಯದಲ್ಲಿ ಪ್ರತ್ಯೇಕ ಮಠಕ್ಕೆ ತುಂಬ ಅನುಕೂಲ ಮಾಡಿಕೊಟ್ಟಿದ್ದರು ಅಂತ ಅವರು ಹೇಳಿದರು. ಕಾರ್ಯಕ್ರಮದಲ್ಲಿ ಸಚಿವ ಚಲುವರಾಯಸ್ವಾಮಿ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಮಂಡ್ಯ ಭಾಗದಲ್ಲಿ ತೆಂಗು ಪ್ರಮುಖ ವಾಣಿಜ್ಯ ಬೆಳೆಯಾಗಿದ್ದು ರೈತರ ಜೀವನ ಆಧಾರವಾಗಿದೆ ಎಂದು ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿ ಅಭಿಪ್ರಾಯಪಟ್ಟರು.
ಮಂಡ್ಯ ಭಾಗದಲ್ಲಿ ತೆಂಗು ಪ್ರಮುಖ ವಾಣಿಜ್ಯ ಬೆಳೆಯಾಗಿದ್ದು ರೈತರ ಜೀವನ ಆಧಾರವಾಗಿದೆ ಅಂತ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿ ಕೆಆರ್ ನಂದಿನಿ ತಿಳಿಸಿದರು. ತೋಟಗಾರಿಕೆ ಇಲಾಖೆಯ ಸಭಾಂಗಣದಲ್ಲಿ ತೆಂಗು ಅಭಿವೃದ್ಧಿ ಮಂಡಳಿ ಕೊಚ್ಚಿರವರ ಸಹಯೋಗದೊಂದಿಗೆ ತೋಟಗಾರಿಕೆ ಇಲಾಖೆ ವತಿಯಿಂದ ನಡೆದ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯ ಇಲಾಖಾಧಿಕಾರಿಗಳಿಗೆ ತಾಂತ್ರಿಕ ಸಾಮರ್ಥ್ಯ ಅಭಿವೃದ್ಧಿ ಕಾರ್ಯಾಗಾರದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಹೋಬಳಿ ತಾಲೂಕು ಮಟ್ಟದಲ್ಲಿ ಕೆಲಸ ನಿರ್ವಹಿಸುವ ಅಧಿಕಾರಿಗಳು ತಮ್ಮ ತಾಂತ್ರಿಕ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಂಡು ರೈತರಿಗೆ ಕೀಟ ಮತ್ತು ರೋಗಗಳ ನಿಯಂತ್ರಣದ ಬಗ್ಗೆ ಹಾಗೂ ಆದಾಯ ಹೆಚ್ಚಿಸುವ ನಿಟ್ಟಿನಲ್ಲಿ ಕಾರ್ಯಾಗಾರವನ್ನು ಯಶಸ್ವಿಯಾಗಿ ಬಳಸಿಕೊಂಡು ರೈತರಿಗೆ ಅನುಕೂಲವಾಗುವಂತಹ ಕೆಲಸಗಳನ್ನು ಮಾಡುವಂತೆ ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ಅರಸೀಕೆರೆ ಪರಿಶೋಧನಾ ಕೇಂದ್ರ ವಿಜ್ಞಾನಿಗಳಾದ doctor Jagadish, doctor Sudarshan, doctor Prashanth ಅಧಿಕಾರಿಗಳಿಗೆ ತೆಂಗನ್ನು ಬೆಳೆಯುವ ರೀತಿ, ಕೀಟ ಮತ್ತು ರೋಗಗಳ ಕುರಿತು ಸಮಗ್ರ ಮಾಹಿತಿಯನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ತೋಟಗಾರಿಕಾ ಉಪನಿರ್ದೇಶಕರಾದ ರೂಪಾಶ್ರೀ, ಬೆಂಗಳೂರು ತೆಂಗು ಅಭಿವೃದ್ಧಿ ಮಂಡಳಿಯ ರಶ್ಮಿ, ಸಿಡಿಪಿ ಉಪನಿರ್ದೇಶಕರಾದ ಗುರುರಾಜ್ ಸೇರಿದಂತೆ ಇನ್ನಿತರರು ಪಾಲ್ಗೊಂಡಿದ್ದರು.
ಮಂಡ್ಯ ತಾಲೂಕಿನ ಕೆ ಗೌಡಗೆರೆ ವಿವೇಕಾನಂದ ಪ್ರೌಢಶಾಲೆ ಆವರಣದಲ್ಲಿ Association of Alliance Club International ವತಿಯಿಂದ ಪ್ರಬಂಧ ಸ್ಪರ್ಧೆ ವಿಜೇತರಿಗೆ ಅಭಿನಂದನೆ ಸತ್ಯೋತ್ಸವದ ಅಂಗವಾಗಿ ಗಿಡ ನೆಡುವ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು.
ಅಸೋಸಿಯೇಷನ್ ಆಫ್ ಅಲಯನ್ಸ್ ಸಂಸ್ಥೆಯ ಅಧ್ಯಕ್ಷರಾದ ಕೆಟಿ ಹನುಮಂತ್ ಮಾತನಾಡಿ, ಇಡೀ ವಿಶ್ವವೇ ಪ್ಲಾಸ್ಟಿಕ್ ನಿರ್ಮೂಲನೆ ಮಾಡುವ ಸಂಕಲ್ಪ ಮಾಡಬೇಕು. ಆಗ ಮಾತ್ರ ಪ್ಲಾಸ್ಟಿಕ್ ನಿರ್ಮೂಲನೆ ಸಾಧ್ಯ. ಪ್ಲಾಸ್ಟಿಕ್ ಮಾನವನ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತಿದ್ದು, ಜಾನುವಾರುಗಳು ಪ್ಲಾಸ್ಟಿಕ್ ತಿಂದು ಸಾವನ್ನಪ್ಪುತ್ತಿದ್ದಾವೆ ಅಂತ ವಿಷಾದ ವ್ಯಕ್ತಪಡಿಸಿದರು. ಪ್ಲಾಸ್ಟಿಕ್ ಬಳಕೆಯನ್ನು ಭೂಮಿಯಿಂದ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬೇಕು, ಇಡೀ ವಿಶ್ವವನ್ನು ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು ಎಂಬುದನ್ನು ಸಂಸ್ಥೆಯ ಸಂಕಲ್ಪವಾಗಿದೆ. ಈ ಪ್ಲಾಸ್ಟಿಕ್ ಬಳಕೆಯಿಂದ ತುಂಬ ಅನಾನುಕೂಲ ಉಂಟಾಗಿದ್ದು, ಸಾವಿರಾರು ವರ್ಷಗಳು ಹೋದರೂ ಸಂಪೂರ್ಣವಾಗಿ ಕೊಳೆಯುವುದಿಲ್ಲ. ಪ್ಲಾಸ್ಟಿಕ್ಕನ್ನು ಬೆಂಕಿಯಲ್ಲಿ ಬೇಯಿಸುವುದು ಕೂಡ ಅತ್ಯಂತ ಅಪಾಯಕಾರಿ ಅಂತ ಹೇಳಿದರು.
ಘೋಷವಾಕ್ಯ ಅಂದ್ರೆ ಥೀಮ್ ಗೊತ್ತಾ ನಿಮ್ಗೆ ಏನು ಅಂತ? ಗೊತ್ತಿಲ್ಲ. ಅದೇ ಈ ಪ್ಲಾಸ್ಟಿಕ್ ಬಳಕೆಯನ್ನ ಸಂಪೂರ್ಣವಾಗಿ ಈ ಭೂಮಿಯಿಂದ ಒಡೆದೋಡಿಸ್ಬೇಕು ಅನ್ನುವಂಥದ್ದಷ್ಟೇ. ಪ್ಲಾಸ್ಟಿಕ್ ಮುಕ್ತ ಪ್ರಪಂಚವನ್ನ ನಿರ್ಮಾಣ ಮಾಡಬೇಕು ಅನ್ನುವಂಥದ್ದು ಒಂದೇ ಒಂದು ಉದ್ದೇಶದಿಂದ ಈ ವರ್ಷ ನಾವು ಇಡೀ ವರ್ಷ ಈ ಪ್ಲಾಸ್ಟಿಕ್ ಬಗ್ಗೆನೇ ಹೇಳ್ತಾ ಹೋಗೋದು. ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ, ಎಲ್ರಿಗೂ ಕೂಡ ಪ್ರತಿನಿತ್ಯ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಅಂತ ಕಿವಿ ಮೇಲೆ ಬೀಳ್ತಾ ಇದ್ರೆ ಏನಾದ್ರು ಒಂದಷ್ಟು ಜನ ಬದಲಾವಣೆ ಆದರೆ ಏನೋ ಅನ್ನೋ ಒಂದು ನಮ್ದು ಒಂದು ಸಣ್ಣ ಇದಷ್ಟೇ ಆಸೆ.
ಅದಕ್ಕೋಸ್ಕರ ನಾನು ಬಹಳ ಮುಖ್ಯವಾಗಿ ವಿದ್ಯಾರ್ಥಿ ದೆಸೆಯಿಂದಲೇ ನಾವು ಅವರ ಪರಿಸರ ಪೂರಕವಾಗಿ ನಾವು ವಿದ್ಯಾರ್ಥಿಗಳನ್ನ ಬೆಳೆಸಿದ್ರೆ ಮುಂದೆ ನಮ್ಮ ಸಮಾಜ ಪರಿಸರ ಪೂರಕವಾದಂತ ಸಮಾಜ ಆಗುತ್ತೆ ಅನ್ನೋ.
ಕಾರ್ಯಕ್ರಮದಲ್ಲಿ ಅಲಯನ್ಸ್ ಜಿಲ್ಲಾ ರಾಯಭಾರಿ ಅಪ್ಪಾಜಿ, ವಲಯಾಧ್ಯಕ್ಷರಾದ ಸುರೇಶ್, ಉಪರಾಜ್ಯಪಾಲ ಚಂದ್ರಶೇಖರ್, ಪ್ರೊಫೆಸರ್ ಡೇವಿಡ್, ಜಯಚಂದ್ರ, ರಾಮಕೃಷ್ಣ ಸ್ವಾಮಿ ಸೇರಿದಂತೆ ಅನೇಕರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಶ್ರೀರಂಗಪಟ್ಟಣ ಬೆಳಗೋಳದಲ್ಲಿ ಖಾಸಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಅಭಿಮಾನಿಗಳಿಂದ ಮುಖ್ಯಮಂತ್ರಿಗಳಿಗೆ ಅದ್ಧೂರಿ ಸ್ವಾಗತ. ಪೆಟ್ರೋಲ್ ಬ್ಯಾಂಕ್ ಉದ್ಘಾಟಿಸಿ ಶುಭ ಹಾರೈಕೆ. ಪ್ರಮುಖ ದೇವಾಲಯಗಳಲ್ಲಿ ಆಷಾಢ ಮಾಸದ ಸಂಭ್ರಮ. ಶ್ರೀರಂಗಪಟ್ಟಣದ ಚಾಮುಂಡೇಶ್ವರಿ ದೇವಾಲಯದಲ್ಲಿ ವರ್ಧಂತಿ ಮಹೋತ್ಸವ, ಅನ್ನಪೂರ್ಣೇಶ್ವರಿ ದೇವಿಗೆ ಭವ್ಯ ಅಲಂಕಾರ. ಸಸ್ಯೋತ್ಸವದ ಅಂಗವಾಗಿ ಗಿಡ ನೆಡುವ ಕಾರ್ಯಕ್ರಮ. ಪ್ರಬಂಧ ಸ್ಪರ್ಧೆ ವಿಜೇತರಿಗೆ ಅಭಿನಂದನೆ. ಪ್ಲಾಸ್ಟಿಕ್ ನಿರ್ಮೂಲನೆ ಮಾಡಲು ಪಣ. ಚಿನಕುರಳಿ ಪೊಲೀಸ್ ಠಾಣೆ ವಿವಾದಕ್ಕೆ ಸ್ಪಷ್ಟನೆ. ಠಾಣೆ ವಿಚಾರದಲ್ಲಿ ಗೊಂದಲ ಬೇಡ ಎಂದ ದರ್ಶನ್ ಪುಟ್ಟಣ್ಣಯ್ಯ, ತಪ್ಪಾಗಿ ಅರ್ಥೈಸುವುದು ಬೇಡ ಎಂದು ಮನವಿ. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯದ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.